ನಡೆಸ್ತಾರೆ. ಸುಮಾರು ಒಂದು ತಿಂಗಳ ಬಳಿಕ ಆತ ರೇಣುಕಾ ಸ್ವಾಮಿ ಅನ್ನುವಂಥದ್ದು ಗೊತ್ತಾಗುತ್ತೆ.
ಶರಣಾದವರಿಂದ ಹೇಳಿಕೆ ಪಡೆದಿದ್ದು, ಜೊತೆಗೆ ಶರಣಾದವರನ್ನ ವಿಚಾರಣೆಗೆ ಒಳಪಡಿಸಿದಾಗ ಕೊಲೆಯ ಹಿಂದೆ ದರ್ಶನ್ ಹೆಸರು ಕೇಳಿ ಬರ್ತಾ ಇದ್ದಂತೆ ದರ್ಶನ್ ಅವರನ್ನ ಕ್ವಶನ್ ಮಾಡೋದಕ್ಕೆ, ವಿಚಾರಣೆಗೆ ಒಳಪಡಿಸೋದಕ್ಕೆ ಮೈಸೂರಿನಿಂದಾನೇ ಅವರನ್ನ ವಶಕ್ಕೆ ಪಡೆದು ಈಗ ಅನ್ನಪೂರ್ಣೇಶ್ವರಿ ಸ್ಟೇಷನ್ಗೆ.
ಜೊತೆಗೆ ಆತನ ಮೂಲ ಚಿತ್ರದುರ್ಗ ಅಂತಲೂ ಕ್ಲಿಯರ್ ಕ್ಲಿಯರ್ ಆಗುತ್ತೆ. ಅಷ್ಟೇ ಅಲ್ಲದೆ ಆ ಯುವಕ ಏನೋ ಇಲ್ಲಿ ಮೆಡಿಕಲ್ ಶಾಪ್ ನಲ್ಲಿ ಕೆಲಸ ಮಾಡ್ತಿದ್ದಂತಹ ಮಾಹಿತಿಯನ್ನು ಕೂಡ ಈಗ ಪೊಲೀಸರು ಪಡ್ಕೊಳ್ಳುವಂತ ಕೆಲಸ ಮಾಡ್ತಾರೆ. ಇದಾದ ನಂತರ ಆತನ ಬಗ್ಗೆ ವಿಚಾರಿಸಿಕೊಂಡು ಪೊಲೀಸರು ಹೋದಂತ ಸಂದರ್ಭದಲ್ಲಿ ಅವರ ಸ್ನೇಹಿತರು ಕೆಲವೊಂದಷ್ಟು ಮಂದಿ ಬಂದು ಈ ರೀತಿ ಆತನನ್ನ ಕರ್ಕೊಂಡು ಹೋಗಿದ್ರು ಒಂದೊಂದು ಮಾಹಿತಿಯನ್ನ ಪೊಲೀಸರಿಗೆ ರವಾನೆ ಮಾಡ್ತಾರೆ. ಆಗ ಕಾಮಾಕ್ಷಿಪಾಳ್ಯ ಪೊಲೀಸರು U D R ಪ್ರಕರಣವನ್ನ ಬೇರೆ ಆಯಾಮದಲ್ಲಿ ತನಿಖೆ ಮುಂದುವರಿಸೋದಕ್ಕೆ ಮುಂದಾಗ್ತಾರೆ. ಈ ಪ್ರಕರಣದಲ್ಲಿ ಇದು ಏನು ಕೊಲೆ ಆಗಿರುವಂತಹ ಸಾಧ್ಯತೆ ಇದೆ ಅನ್ನೋ ಒಂದು ಶಂಕೆಯ ಮೇರೆಗೆ ರೇಣುಕಾ ಸ್ವಾಮಿಯ ಸಿ ಡಿ ಆರ್ ತೆಗೆಯುವಂತ ಕೆಲಸವನ್ನು ಮಾಡ್ತಾರೆ. ಅಂದ್ರೆ ಆರೋಪಿಯ ಮೊಬೈಲ್ ನ ಏನು ಮಿರರ್ ಇಮೇಜಿಂಗ್ ಮಾಡ್ಕೊಳ್ಳುವಂತ ಕೆಲಸವನ್ನು ಮಾಡ್ತಾರೆ. ಮತ್ತೆ ಕೊನೆ ಬಾರಿಗೆ ಆತನಿಗೆ ಯಾರು ಕರೆ ಮಾಡಿದ್ರು, ಮತ್ತೆ ಆತನ ಸೋಷಿಯಲ್ ಮೀಡಿಯಾ ಆಕ್ಟಿವೇಟ್ ಮಾಡಿ ಅದರಲ್ಲಿರುವಂತಹ ಅಂಶಗಳನ್ನು ಕೂಡ ಪರಿಶೀಲನೆ ನಡೆಸುವಂತ ಕೆಲಸವನ್ನು ಮಾಡ್ತಾರೆ.
ಬೆಳಗ್ಗೆ ಆರು ಗಂಟೆಗೆ ಕುವೆಂಪು ನಗರದ ಗೋಲ್ಡ್ ಜಿಮ್ಗೆ ದರ್ಶನ್ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಅವರು ವಾಟರ್ ಮೆಲನ್ ಜ್ಯೂಸ್ ಕೂಡ ಕುಡ್ದಿದ್ರು ಅಂತ ಹೇಳಿ ಜಿಮ್ ಹತ್ರ ಇರುವಂತ ಒಂದು ಶಾಪ್ ನವ್ರು ಮಾಹಿತಿ ಕೊಡ್ತಾ ಇದ್ರು. ಬಾಡಿಗಾರ್ಡ್ ಮೂಲಕ ಜ್ಯೂಸ್ ತರಿಸಿಕೊಂಡು ಕುಡ್ದಿದ್ರಂತೆ ನಟ ದರ್ಶನ್. ಸ್ಮೈಲ್ ಮಾಡಿ ಹೊರಟೋದ್ರು, ನಮ್ ಜೊತೆ ಏನ್ ಮಾತನಾಡ್ಲಿಲ್ಲ ಅಂತ ಹೇಳಿ ಆ ಅಂಗಡಿಯಲ್ಲಿರುವಂತಹ ಯುವಕರು ಕೂಡ ಹೇಳ್ತಿದ್ರು. ಇನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮೈಸೂರಿನ ಗೋಲ್ಡ್ ಜಿಮ್ಮಿಗೆ ಏನ್ ಹೋಗಿರ್ತಾರಲ್ಲ, ಅಲ್ಲಿಂದ ವಾಪಸ್ ಬರುವಾಗ ಅವ್ರನ್ನ ಪೊಲೀಸರು ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿರೋದು. ಇನ್ನು ಗೋಲ್ಡ್ ಜಿಮ್ ನಿಂದಲೇ ಮತ್ತಷ್ಟು ಡೀಟೇಲ್ಸ್ ನಮ್ಮ ಮೈಸೂರು ಪ್ರತಿನಿಧಿ ರವಿ ಪಾಂಡವಪುರ ನೀಡ್ತಾರೆ. ರವಿ, ಎಷ್ಟೊತ್ತಿಗೆ ದರ್ಶನ್ ಆ ಜಿಮ್ಮಿಗೆ ಬಂದಿದ್ರು, ಅಲ್ಲಿ ಏನೇನಾಯ್ತಂತೆ, ಏನೆಲ್ಲ ಮಾಹಿತಿ ನಿಮಗ್ ಸಿಕ್ತು?
ಕಳೆದ ಎರಡು ದಿನಗಳಿಂದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮೈಸೂರಿನಲ್ಲಿ ವಾಸ್ತವ್ಯವನ್ನ ಹೂಡಿದ್ರು. ಮೈಸೂರಿನ ನಜರ್ಬಾದ್ನಲ್ಲಿರುವಂತಹ ಖಾಸಗಿ ಹೋಟೆಲ್ ನಲ್ಲಿ ಅವರು ತಂಗಿದ್ರು. ನಿನ್ನೆ ಬೆಳಿಗ್ಗೆ ಕೂಡ ಅವರು ಕುವೆಂಪು ನಗರದಲ್ಲಿರುವಂತಹ ಇದೇ ಗೋಲ್ಡ್ ಜಿಮ್ಗೆ ಬಂದು ವರ್ಕೌಟ್ ಅನ್ನ ಮುಗಿಸಿರ್ತಾರೆ. ಇವತ್ತು ಬೆಳಿಗ್ಗೆ ಕೂಡ ಆರು ಗಂಟೆಗೆ ಇದೇ ಕುವೆಂಪು ನಗರದ ಗೋಲ್ಡ್ ಜಿಮ್ಗೆ ಅವರು ಬರ್ತಾರೆ. ಗೋಲ್ಡ್ ಜಿಮ್ ನಲ್ಲಿ ಸತತವಾಗಿ ಒಂದೂವರೆ ತಾಸಿನವರೆಗೆ ಅವರು ವರ್ಕೌಟ್ ಅನ್ನ ಮಾಡ್ತಾರೆ. ಅವರಿಗೆ ಒಂದಷ್ಟು ಟ್ರೈನರ್ಗಳು ಕೂಡ ನಿರಂತರವಾಗಿ ಟ್ರೈನ್ ಅಪ್ ಅನ್ನ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಾರೆ. ಇನ್ನು ಜಿಮ್ ನಲ್ಲಿ ಅವರು ಆರು ಗಂಟೆಗೆ ಬಂದವರು ಏಳು ಗಂಟೆ ಮೂವತ್ತು ನಿಮಿಷ ಸುಮಾರಿನವರೆಗೂ ಕೂಡ ಅಲ್ಲಿ ವರ್ಕೌಟ್ ಅನ್ನ ಮುಗಿಸಿ ಕೆಳಗೆ ಬರ್ತಾರೆ. ಕೆಳಗೆ ಬಂದ ಬಳಿಕ ನೀವು ಆ ದೃಶ್ಯದಲ್ಲಿ ಗಮನಿಸ್ತಿರ್ಬೋದು, ಆ ಅಂಗಡಿಗೆ ತೆರಳ್ತಾರೆ. ಅಲ್ಲಿ ಒಂದಷ್ಟು ಡ್ರೈ ಫ್ರೂಟ್ಸ್ ಆಗ್ಬೋದು ಅಥವಾ ಹಣ್ಣು ಹಂಪಲುಗಳು, ಜ್ಯೂಸ್ ಅನ್ನ ಮಾಡುವಂತಹ ಕೇಂದ್ರ. ಆ ಒಂದು ಅಂಗಡಿಯ ಬಳಿ ಅವರು ಕಾರನ್ನ ಹಾಕಿರ್ತಾರೆ. ಕಾರಿನ ಒಳಗೆ ಕೂತಿದ್ದಂತಹ ದರ್ಶನ್ ಅವರಿಗೆ ಅವರ ಬಾಡಿ ಗಾರ್ಡ್ ಇಬ್ರು ಬರ್ತಾರೆ. ಆ ಅಂಗಡಿಯಲ್ಲಿ ಒಂದು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಅನ್ನ ತೆಗೆದುಕೊಂಡು ಬಂದು ದರ್ಶನ್ ಅವರಿಗೆ ಕೊಡ್ತಾರೆ. ಕಾರಿನಲ್ಲಿ ಮುಂಭಾಗದಲ್ಲಿ ಕೂತಿದಂತಹ ದರ್ಶನ್ ಆ ಅಂಗಡಿಯ ಹುಡುಗ ಶಂಕರ್ ಅವರಿಗೆ ಸ್ಮೈಲ್ ಅನ್ನ ಮಾಡ್ತಾರೆ. ಜ್ಯೂಸ್ ಅನ್ನ ಕುಡಿದವರು ಅಲ್ಲಿಂದ ನೇರವಾಗಿ ಹೋಟೆಲ್ಗೆ ಮತ್ತೆ ಹೋಗ್ಬೇಕು. ಅಲ್ಲಿ ತಿಂಡಿಯನ್ನ ಮುಗಿಸಿ ನಂತರ ಲಲಿತಾ ಮಹಲ್ ನಲ್ಲಿ ನಡೀತಿರುವಂತಹ ಚಿತ್ರದ ಚಿತ್ರೀಕರಣಕ್ಕೆ ತೆರಳಬೇಕು ಅಂತ ಹೇಳಿ ಅವರು ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಹೋಟೆಲ್ಗೆ ಹೋಗುವಂತಹ ಸಂದರ್ಭದಲ್ಲೇ ಅವರನ್ನ ಪೊಲೀಸರು ಬಂಧಿಸುವಂತಹ ಕೆಲಸಕ್ಕೆ ಮುಂದಾಗ್ತಾರೆ. ಈ ನಡುವೆ ನಿನ್ನೆ ಅವರು ಅವರ ಅಂದ್ರೆ ನರಸೀಪುರದ ತೋಟದ ಮನೆಯೂ ಕೂಡ ಹೋಗಿರ್ತಾರೆ. ಅಲ್ಲಿ ಒಂದಷ್ಟು ಸಮಯಗಳ ಕಾಲ ಪ್ರಾಣಿ ಪಕ್ಷಿಗಳ ಜೊತೆ ಕಾಲವನ್ನ ಕಳೆದು ಬಂದಿರ್ತಾರೆ. ನಂತರ ಲಲಿತಾ ಮಹಲ್ನಲ್ಲಿ ನಡೀತಿರುವಂತಹ ಅವರದೇ ಚಿತ್ರದ ಚಿತ್ರೀಕರಣದಲ್ಲಿ ಪಾಲ್ಗೊಂಡಿರ್ತಾರೆ. ಇವತ್ತು ಕೂಡ ಚಿತ್ರದ ಚಿತ್ರೀಕರಣದಲ್ಲಿ ಪಾಲ್ಗೊಳ್ಬೇಕಿತ್ತು. ಅದಕ್ಕೆ ಮುನ್ನವೇ ಸದ್ಯ ಈಗ ಪೊಲೀಸರು ಬಂಧಿಸಿದ್ದಾರೆ. ಸಾಮಾನ್ಯವಾಗಿ ಇದೇ ಜಿಮ್ ಅನ್ನ ನಟ ದರ್ಶನ್ ಅವರು ಉದ್ಘಾಟಿಸಿದ್ರು. ಮೈಸೂರಿಗೆ ಬಂದ ಸಂದರ್ಭದಲ್ಲೆಲ್ಲ ಅವರು ವರ್ಕೌಟ್ ಅನ್ನ ಮಾಡೋದು ಇದೇ ಜಿಮ್ಮು. ಇದಾದ ಬಳಿಕ ಅನತಿ ದೂರದಲ್ಲಿರುವಂತಹ ಅವರ ಸ್ನೇಹಿತರ ಹೋಟೆಲ್ ನಲ್ಲೇ ಅವರು ಉಪಹಾರವನ್ನ ಸೇವಿಸ್ತಿದ್ರು ಅಥವಾ ಕಾಲ್ ಸೂಪ್ ಸೇರಿದಂತೆ ಆ ಮಾಂಸಾಹಾರವನ್ನ ಸೇವಿಸುವಂತ ಕೆಲಸಕ್ಕೆ ಮುಂದಾಗ್ತಿದ್ರು. ಆದ್ರೆ ಇವತ್ತು ಆ ಊಟಕ್ಕೆ ತೆರಳುವ ಮುನ್ನವೇ, ಅಂದ್ರೆ ತಿಂಡಿಗೆ ತೆರಳುವ ಮುನ್ನವೇ ಪೊಲೀಸರು ಅವರನ್ನ ಬಂಧಿಸಿದ್ದಾರೆ. ಮೈಸೂರಿನ ಖಾಸಗಿ ಹೋಟೆಲ್ ನಿಂದ ಅವರನ್ನ ನೇರವಾಗಿ ಬೆಂಗಳೂರಿಗೆ ಕರೆದುಕೊಂಡು ಹೋಗುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ ಸಭಾ.
ರೈಟ್ ರವಿ, ಧನ್ಯವಾದ ಡೀಟೇಲ್ಸ್ಗಾಗಿ. ಇನ್ನು ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಇಬ್ಬರನ್ನು ಕೂಡ ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ದಾರೆ ಅನ್ನೋ ಲೇಟೆಸ್ಟ್ ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ಪವಿತ್ರ ಗೌಡರನ್ನ ಮೈಸೂರಿಂದ ಕರೆ ತಂದಿದ್ದಾರೆ ಕಾಮಾಕ್ಷಿಪಾಳ್ಯ ಪೊಲೀಸರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಇನ್ವೆಸ್ಟಿಗೇಷನ್ ಕೂಡ ಇಲ್ಲಿ ಆಗ್ಬೇಕಾಗುತ್ತೆ. ಯಾಕಂದ್ರೆ ದರ್ಶನ್ಗೆ ನನ್ಗೆ ಅಶ್ಲೀಲ ಮೆಸೇಜ್ ಈ ರೇಣುಕಾ ಸ್ವಾಮಿ ಅನ್ನೋ ಯುವಕ ಕಳುಹಿಸ್ತಾ ಇದ್ದಾನೆ ಅಂತ ತೋರಿಸಿದ್ದೇ ಪವಿತ್ರ ಗೌಡ ಅನ್ನೋದು ಈಗ ಸಿಗ್ತಾ ಇರೋ ಪ್ರಾಥಮಿಕ ಮಾಹಿತಿ. ಸೊ ಆ ಪವಿತ್ರ ಗೌಡ ಅವರಿಗೆ ಮೆಸೇಜ್ ಕಳುಹಿಸಿದ್ದಕ್ಕೆ ರೊಚ್ಚಿಗೆದ್ದಂತಹ ದರ್ಶನ್ ಬೌನ್ಸರ್ಸ್ ಮೂಲಕ ರೇಣುಕಾಸ್ವಾಮಿ ಅನ್ನೋ ಯುವಕನನ್ನ ಚಿತ್ರದುರ್ಗದಿಂದ ಕರೆಸ್ಕೊಂಡಿರ್ತಾರೆ. ಆತನಿಗೆ ಕರೆಸ್ಕೊಂಡು ಬೆದರಿಸಿ ಬುದ್ಧಿವಾದ ಹೇಳಿ ಕಳುಹಿಸಿರ್ತಾರೆ ಅಂತ ಹೇಳಿ ಪ್ರತಿಯೊಬ್ರು ಅನ್ಕೊಂಡಿರ್ತಾರೆ. ಅದರಲ್ಲಿ ಆಗಿದ ಘಟನಾವಳಿಗಳೇ ಬೇರೆ. ಆ ಯುವಕನ ಮೇಲೆ ಹಲ್ಲೆ ನಡೆಸಲಾಗುತ್ತೆ. ಬೌನ್ಸರ್ಸ್ಗಳು ಸಿಕ್ಕ ಸಿಕ್ಕ ವಸ್ತುವಿನಿಂದ ಆ ಯುವಕನ ಮೇಲೆ ಹಲ್ಲೆ ಮಾಡ್ತಾರೆ. ಪವಿತ್ರ ಗೌಡ ಬೆಂಗಳೂರಿಗೆ ರೀಚ್ ಆಗಿರುವಂತಹ ದೃಶ್ಯ ಗಮನಿಸ್ತಾ ಇದ್ದೀರಿ. ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ಗೆ ಪವಿತ್ರ ಗೌಡ ಆಗಮನ ಆಗಿದೆ. ಇವರ ವಿಚಾರಣೆಯನ್ನು ಕೂಡ ಪೊಲೀಸರು ನಡೆಸ್ತಾರೆ. ದರ್ಶನ್ ಥಾರ್ ಕಾರಲ್ಲಿ ಪವಿತ್ರ ಗೌಡ ಮೈಸೂರಿಂದ ಬೆಂಗಳೂರಿಗೆ ಬಂದಿದ್ದಾರೆ. ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ಗೆ ಪವಿತ್ರ ಗೌಡ ಆಗಮನ ಆಗಿದೆ. ದರ್ಶನ್ ಥಾರ್ ಕಾರಲ್ಲಿ ಪವಿತ್ರ ಗೌಡ ಮೈಸೂರಿಂದ ಬೆಂಗಳೂರಿಗೆ ಬಂದಿದ್ದಾರೆ. ಪವಿತ್ರ ಗೌಡರನ್ನು ಮೈಸೂರಲ್ಲೇ ವಶಕ್ಕೆ ಪಡೆಯಲಾಯಿತು ಅನ್ನೋ ಮಾಹಿತಿ ಇದೆ. ಪವಿತ್ರ ಗೌಡ ಪೊಲೀಸ್ ಸ್ಟೇಷನ್ ಒಳಗೆ ಹೋಗ್ತಾ ಇರುವಂತಹ ದೃಶ್ಯ ಗಮನಿಸ್ತಾ ಇದ್ದೀರಿ. ಮೈಸೂರಲ್ಲಿ ಅಲ್ಲ, ಬೆಂಗಳೂರಿನ ಆರ್ ಆರ್ ನಗರದಲ್ಲಿ ಪವಿತ್ರ ಗೌಡ ಇದ್ರು ಅನ್ನೋ ಮಾಹಿತಿ. ಆರ್ ಆರ್ ನಗರ ಮನೆಯಿಂದ ಪವಿತ್ರ ಗೌಡರನ್ನ ಅನ್ನಪೂರ್ಣೇಶ್ವರಿ ನಗರಕ್ಕೆ ಆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಬಂದಿದ್ದಾರೆ. ಅಲ್ಲೇ ದರ್ಶನ್ ಮತ್ತು ಪವಿತ್ರ ಗೌಡ ಈ ಇಬ್ಬರ ವಿಚಾರಣೆಯನ್ನು ಕೂಡ ಪೊಲೀಸರು ನಡೆಸ್ತಾರೆ. ಏನಾಯ್ತು, ಯಾವಾಗಿಂದ ಈ ಯುವಕ ಮೆಸೇಜ್ ಮಾಡೋದಕ್ಕೆ ಶುರು ಮಾಡಿದ್ದ, ಸೈಬರ್ ಕಂಪ್ಲೇಂಟ್ ಯಾಕೆ ಕೊಡ್ಲಿಲ್ಲ? ಯಾಕೆ ಕಾನೂನು ಕೈಗೆತ್ತಿಕೊಳ್ಳುವಂತೆ ಮಾಡಿದ್ರಿ? ಇಂತಹ ಸಾಲು ಸಾಲು ಪ್ರಶ್ನೆಗಳನ್ನ ಈಗ ದರ್ಶನ್ ಮತ್ತು ಪವಿತ್ರ ಗೌಡ ಇಬ್ರು ಕೂಡ ಎದುರಿಸಬೇಕಾಗುತ್ತೆ. ಇನ್ನು ಭಾನುವಾರ ರಾತ್ರಿ ಆರ್ ಆರ್ ನಗರ ಮನೆಯಲ್ಲಿ ಆಗಿದ್ದಂತಹ ಘಟನಾವಳಿಗಳನ್ನು ಕೂಡ ಇಲ್ಲಿ ವಿವರಿಸಬೇಕಾಗುತ್ತೆ. ಯಾರು ಹೊಡೆದಿರೋದ್ರಿಂದ ಅಥವಾ ಯಾರ ಹಲ್ಲೆಯಿಂದ ಆ ಯುವಕ ನಿತ್ರಾಣಗೊಳ್ತಾನೆ, ಯಾವಾಗ ಆತ ಮೃತಪಡ್ತಾನೆ, ಆತನ ಪರಿಸ್ಥಿತಿ ಗಂಭೀರವಾಗ್ತಾ ಇದೆ ಅಂದ ತಕ್ಷಣ ಯಾಕೆ ಆತನಿಗೆ ಹಾಸ್ಪಿಟಲ್ಗೆ ಸೇರಿಸ್ಲಿಲ್ಲ, ಯಾಕೆ ಆತನಿಗೆ ಚಿಕಿತ್ಸೆ ಕೊಡಿಸುವಂತಹ ಕೆಲಸಕ್ಕೆ ಮುಂದಾಗಲಿಲ್ಲ? ಇಂತಹ ಸಾಲು ಸಾಲು ಪ್ರಶ್ನೆಗಳನ್ನ ಅಧಿಕಾರಿಗಳು ಕೇಳ್ತಾರೆ. ಎರಡು ಪೊಲೀಸ್ ಸ್ಟೇಷನ್ ನ ದೃಶ್ಯ ಈಗ ನೋಡ್ತಾ ಇರೋದು ಕಾಮಾಕ್ಷಿಪಾಳ್ಯ ಪೊಲೀಸ್ ಸ್ಟೇಷನ್ ನ ದೃಶ್ಯ ಸ್ಕ್ರೀನ್ ಮೇಲೆ. ಕಾಮಾಕ್ಷಿಪಾಳ್ಯ ಪೊಲೀಸ್ ಸ್ಟೇಷನ್ ನಲ್ಲಿ ಮೃತ ಯುವಕ ರೇಣುಕಾ ಸ್ವಾಮಿ ತಂದೆ ತಾಯಿ ಬಂದಿದ್ದಾರೆ. ಅವರ ಹೇಳಿಕೆಯನ್ನ ಪೊಲೀಸರು ಪಡ್ಕೊಳ್ತಾ ಇದ್ದಾರೆ. ಯಾವಾಗ ರೇಣುಕಾ ಸ್ವಾಮಿ ಮನೆಯಿಂದ ಹೊರಗಡೆ ಹೋಗಿದ್ದು, ಏನ್ ಹೇಳಿ, ಯಾವ ಕಾರಣ ಹೇಳಿ ಹೋದ, ಕೊನೆಯ ಬಾರಿಗೆ ಪೇರೆಂಟ್ಸ್ ಆತನ ಜೊತೆ ಮಾತಾಡಿದ್ದು ಯಾವಾಗ, ಯಾವಾಗಿಂದ ಆತನ ಫೋನ್ ಸ್ವಿಚ್ ಆಫ್ ಆಯ್ತು, ಈ ಮಾಹಿತಿ ಹೇಗ್ ತಿಳಿತು, ಆತ ನಾಪತ್ತೆ ಆಗ್ತಾ ಇದ್ದಂತೆ ಅಥವಾ ಕಾಣೆ ಆಗ್ತಾ ಇದ್ದಂತೆ ಮೊದಲಿಗೆ ಪೇರೆಂಟ್ಸ್ ಏನ್ ಮಾಡಿದ್ರು, ಇನ್ನು ದರ್ಶನ್ ಅಭಿಮಾನಿ ಆಗಿದ್ನಾ ಆಗಿಲ್ವಾ, ಪವಿತ್ರ ಗೌಡ ಅವರಿಗೆ ಮೆಸೇಜ್ ಮಾಡ್ತಾ ಇದ್ದಿದ್ದು ಮೋಸ್ಟ್ಲಿ ಪೇರೆಂಟ್ಸ್ ಗೊತ್ತಿರಲ್ಲ, ಆದ್ರೆ ಸ್ನೇಹಿತರಿಂದ ಮಾಹಿತಿ ಏನಾದ್ರೂ ಪಡ್ಕೊಂಡಿದ್ರ, ಮನೆಯಲ್ಲಿ ಗರ್ಭಿಣಿ ಹೆಂಡತಿ ಇದ್ದಾರೆ, ಸೊ ಅವ್ರ ಜೊತೆ ಈ ಬಗ್ಗೆ ಏನಾದ್ರೂ ಮಾಹಿತಿಯನ್ನ ಹಂಚ್ಕೊಂಡಿದ್ರ ರೇಣುಕಾ ಸ್ವಾಮಿ? ಸೊ ಇದರ ಬಗ್ಗೆ ಸಾಕಷ್ಟು ಮಾಹಿತಿ ಕಲೆ ಹಾಕೋ ಕೆಲಸವನ್ನು ಕೂಡ ಇಲ್ಲಿ ಪೊಲೀಸರು ಮಾಡ್ತಾರೆ. ಸದ್ಯಕ್ಕೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ಗೆ ಪವಿತ್ರ ಗೌಡ ಅವರ ಆಗಮನ ಆಗಿದೆ. ಅವರ ವಿಚಾರಣೆಯನ್ನು ಕೂಡ ಈಗ ಪೊಲೀಸರು ಸ್ಟಾರ್ಟ್ ಮಾಡ್ತಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹತ್ತಕ್ಕೂ ಹೆಚ್ಚು ದರ್ಶನ್ ಸಹಚರರನ್ನು ಕೂಡ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಬ್ರೇಕ್ ಬಳಿಕ. ಸುಮನಹಳ್ಳಿಯಲ್ಲಿ ಪತ್ತೆಯಾಗಿದ್ದ ರೇಣುಕಾ ಸ್ವಾಮಿ ಶವ, ಅಪಾರ್ಟ್ಮೆಂಟ್ ಹತ್ರ ರೇಣುಕಾ ಸ್ವಾಮಿ ಶವ ಪತ್ತೆಯಾಗುತ್ತೆ. ಆ ಶವವನ್ನ ಮೊದಲ ಬಾರಿಗೆ ರೇಣುಕಾಸ್ವಾಮಿಗೆ ಕರೆ ಮಾಡಿ ಕರೆಸಿದ್ದಂತಹ ದರ್ಶನ್ ಬೌನ್ಸರ್ ಕರೆಯ ಆಧಾರದಲ್ಲಿ ಆರೋಪಿಗಳ ಪತ್ತೆ ಹಚ್ಚಿದ್ದಾರೆ ಪೊಲೀಸರು. ರೇಣುಕಾಸ್ವಾಮಿ ಮೊಬೈಲ್ನಲ್ಲಿ ಪವಿತ್ರ ಗೌಡಗೆ ಮೆಸೇಜ್ ಕಳುಹಿಸಿರೋ ಮಾಹಿತಿ ಕೂಡ ಲಭ್ಯವಾಗಿದೆ. ಪವಿತ್ರ ಗೌಡಗೆ ಅಶ್ಲೀಲ್ ಅಶ್ಲೀಲ ಮೆಸೇಜ್ ಕಳುಹಿಸಿದಂತ ಯುವಕ ರೇಣುಕಾಸ್ವಾಮಿ. ಇದೇ ಕಾರಣಕ್ಕೆ ರೇಣುಕಾಸ್ವಾಮಿಯನ್ನ ದರ್ಶನ್ ಅವರು ಕೂಡ ಕರೆಸಿಕೊಂಡಿರ್ತಾರೆ, ಆತನಿಗೆ ಬೆದರಿಸಿ ಕಳಿಸ್ಬೇಕು ಅಂತ. ಸಿಡಿಆರ್ ಪರಿಶೀಲನೆ ಮಾಡಿದಾಗ ದರ್ಶನ್ ಬೌನ್ಸರ್ ಕರೆಸಿಕೊಂಡಿದ್ದು ಪೊಲೀಸರ ಬೆಳಕಿಗೆ ಬರುತ್ತೆ. ತನಿಖೆ ನಡೆಸಿದಾಗ ಬೌನ್ಸರ್ಸ್ ಹಾಗೂ ದರ್ಶನ್ ಪಾತ್ರದ ಬಗ್ಗೆಯೂ ಕೂಡ ಮಾಹಿತಿ ಲಭ್ಯವಾಗುತ್ತೆ.
ರೇಣುಕಾ ಸ್ವಾಮಿಗೆ ದರ್ಶನ್ ಬೌನ್ಸರ್ಸ್ ಹೋಗಿ ಕರ್ಕೊಂಡ್ ಬಂದಿರ್ತಾರೆ ಅನ್ನೋ ಡೀಟೇಲ್ಸ್ ಇದೆ. ನಂತರ ಬೌನ್ಸರ್ಸೇ ಆತನಿಗೆ ಆತನ ಮೇಲೆ ಹಲ್ಲೆ ಮಾಡ್ತಾರೆ. ಅದಾದ ನಂತರ ನಟ ದರ್ಶನ್ ಕೂಡ ಆತನ ಮೇಲೆ ಹಲ್ಲೆ ಮಾಡ್ತಾರೆ, ಮರ್ಮಾಂಗಕ್ಕೆ ಒದಿತಾರಂತೆ. ಅದಾದ ಬಳಿಕ ಆತ ನಿತ್ರಾಣಗೊಂಡು ಕೆಳಗ್ ಬೀಳ್ತಾನೆ, ಮೃತಪಡ್ತಾನೆ. ಆತನಿಗೆ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡುವ ಸೌಜನ್ಯವನ್ನು ಕೂಡ ಇಲ್ಲಿ ತೋರ್ಸೋದಿಲ್ಲ. ಮತ್ತಷ್ಟು ಡೀಟೇಲ್ಸ್ ವಿಷ್ಣು, ಈ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ನಮ್ಮ ಸೀನಿಯರ್ ಕರೆಸ್ಪಾಂಡೆಂಟ್ ವಿಷ್ಣು ಪ್ರಸಾದ್ ನೀಡ್ತಾರೆ. ವಿಷ್ಣು, ಇಲ್ಲಿ ದರ್ಶನ್ ತಗ್ಲಾಕೊಂಡಿದ್ ಹೇಗೆ? ಪೊಲೀಸರು ಈ ಕೇಸನ್ನ ಹೇಗ್ ಭೇದಿಸಿದ್ರು?
ಖಂಡಿತ ಸಭಾ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ತಗಲಾಕೊಂಡಿರುವಂತದ್ದು ನಿಜಕ್ಕೂ ಪೊಲೀಸರ ಕಾರ್ಯವೈಖರಿಯನ್ನು ಮೆಚ್ಚುತ್ತಾ ಹೋಗ್ಬೇಕು. ಅದರಲ್ಲೂ ಪ್ರಮುಖವಾಗಿ ಕಾಮಾಕ್ಷಿಪಾಳ್ಯ ಪೊಲೀಸರ ಏನು ಅದರಲ್ಲೂ ಅವರ ಚಾಣಾಕ್ಷತನ ಈ ಪ್ರಕರಣದಲ್ಲಿ ಎದ್ದು ಕಾಣುವಂಥದ್ದು. ಯಾಕಂತಂದ್ರೆ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಸತ್ತಿದ್ದಂತ ಸಂದರ್ಭದಲ್ಲಿ ಆ ಶವವನ್ನ U D R ಅಂತ ಮಾಡ್ತಾರೆ, ಅಂದ್ರೆ ಆ ಹುಡುಕಾಟ ನಡೆಸ್ತಾರೆ, ಆತನ ಮೂಲವನ್ನ ಪತ್ತೆ ಹಚ್ಚುವಂತಕ್ಕೆ ಮುಂದಾಗ್ತಾರೆ. ಆಗ ಸಾಮಾನ್ಯವಾಗಿ ಸುಳಿವು ಸಿಗ್ಲಿಲ್ಲ ಅಂತ U D R ಮಾಡಿ ಪೊಲೀಸರೇ ಅದನ್ನ ದಫನ್ ಮಾಡುವಂತ ಅನೇಕ ಪ್ರಸಂಗಗಳಿರುವಂತದ್ದು. ಆದ್ರೆ ಈ ಪ್ರಕರಣದಲ್ಲಿ ಆತನ ಸುಳಿವು ಸಿಗುವಂತದ್ದು ಅಂದ್ರೆ ಕಾಮಾಕ್ಷಿಪಾಳ್ಯ ಪೊಲೀಸರು ಅನುಗ್ರಹ ತತ್ವ ಅನುಗ್ರಹ ಹೊಸದಾಗಿರುವಂತಹ ಅಪಾರ್ಟ್ಮೆಂಟ್ ಏನಿದೆ ಕಾಮಾಕ್ಷಿಪಾಳ್ಯ ಬ್ರಿಡ್ಜ್ ಬಳಿ ಬರುವಂತಹ ಅಲ್ಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಮೋರಿ ಪಕ್ಕದಲ್ಲಿ ಒಂದು ಶವವನ್ನು ನೋಡ್ತಾನೆ. ಆ ಶವವನ್ನು ನೋಡಿದಂತಹ ಬಳಿಕ ಕೇವಲ್ ಎಂಬಾತ ಹೋಗಿ ಪೊಲೀಸರಿಗೆ ಮಾಹಿತಿ ಕೊಡುವಂತ ಕೆಲಸವನ್ನು ಮಾಡ್ತಾನೆ. ಈ ರೀತಿ ಆಗಿದೆ, ಒಬ್ಬ ಶವ ಪತ್ತೆ ಆಗಿದೆ ಅಂತ ಹೇಳಿ. ಆಗ ಸ್ಥಳಕ್ಕೆ ಬಂದಂತಹ ಪೊಲೀಸರು ಅದನ್ನ ಪರಿಶೀಲನೆ ನಡೆಸುವಂತ ಕೆಲಸವನ್ನು ಮಾಡ್ತಾರೆ. ಮೊದಲು ಯಾವ ಶವ ಅಂತ ಹೇಳಿ ಹುಡುಕಾಟ ನಡೆಸಿದಂತಹ ಸಂದರ್ಭದಲ್ಲಿ ಸುಮಾರು ದಿನಗಳ ಕಾಲ ಆತ ಯಾರು ಅನ್ನುವಂಥದ್ದನ್ನ ಪತ್ತೆ ಹಚ್ಚೋದಕ್ಕೆ ಪೊಲೀಸರಿಗೆ ಕಷ್ಟ ಆಗುತ್ತೆ. ಯಾಕೆಂದ್ರೆ ಮುಖದಲ್ಲಿ ಸುಗಡ ಸಾಕಷ್ಟು ಗಂಭೀರವಾದಂತಹ ಗಾಯಗೊಂಡಿರ್ತದೆ. ಅದಾದ ಬಳಿಕ ಆತ ರೇಣುಕಾ ಸ್ವಾಮಿ ಅನ್ನೋದನ್ನ ಪತ್ತೆ ಮಾಡ್ತಾರೆ. ಮತ್ತೆ ಚಿತ್ರದುರ್ಗ ಮೂಲ ಅನ್ನೋದು ಕೂಡ ಪೊಲೀಸರಿಗೆ ಕ್ಲಿಯರ್ ಸಿಗುತ್ತೆ. ಅದರಲ್ಲೂ ಪ್ರಮುಖವಾಗಿ ನಮಗೆ ಸಿಕ್ಕಿರೋ ಇನ್ಫಾರ್ಮೇಶನ್ ಒಂದು ಆಧಾರ್ ಬೇಸ್ ಅಲ್ಲಿ ಆತನ ಮುಖವನ್ನು ಪತ್ತೆ ಹಚ್ಚಿದ್ರು ಅಂತ ಹೇಳಲಾಗ್ತಿರುವಂತದ್ದು. ಆದ್ರೆ ಅದಿನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಆದ್ರೆ ಈ ರೀತಿ ಪತ್ತೆ ಹಚ್ಚಿದಂತಹ ಪೊಲೀಸರು ನೆಕ್ಸ್ಟ್ ಏನು ಅಂತ ನೋಡಿದಂತ ಸಂದರ್ಭದಲ್ಲಿ ಆತ ಎಲ್ಲಿದ್ದ ಅಂತ ಹುಡುಕಾಟ ನಡೆಸಿದಾಗ ಕಾಮಾಕ್ಷಿಪಾಳ್ಯ ಲಿಮಿಟ್ಸ್ ಅಲ್ಲಿ ಆತ ವಾಸ ಇರೋದು ಕೂಡ ಗೊತ್ತಾಗುತ್ತೆ. ಅಲ್ಲಿರುವಂತಹ ಒಂದು ಮೆಡಿಕಲ್ ಶಾಪ್ ನಲ್ಲಿ ಕೆಲಸವನ್ನು ಮಾಡ್ತಿರೋದು ಕೂಡ ಗೊತ್ತಾಗುತ್ತೆ.
ಚಿತ್ರದುರ್ಗದ ಒಬ್ಬ ವ್ಯಕ್ತಿ ಕೊಲೆಯಾಗಿದ್ದಾರೆ ಅನ್ನುವಂತಹ ಕಂಪ್ಲೇಂಟ್ ಸದ್ಯಕ್ಕೆ ಬರುತ್ತೆ. ಕೊಲೆ ಕೇಸ್ನಲ್ಲಿ ಕೆಲವರು ಅರೆಸ್ಟ್ ಕೂಡ ಆಗಿದ್ದಾರೆ ಅನ್ನುವಂತಹ ಇನ್ಫಾರ್ಮೇಶನ್. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ರಿಯಾಕ್ಷನ್ ಇದಾಗಿದೆ. ಚಿತ್ರದುರ್ಗದ ಒಬ್ಬ ವ್ಯಕ್ತಿ ಕೊಲೆ ಕೇಸ ಕೊಲೆ ಆಗಿದೆ. ಸೊ ದರ್ಶನ್ ಹೆಸರು ಕೇಳಿ ಬಂದಿದ್ದು ದರ್ಶನ್ ರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಗೃಹ ಸಚಿವ ಜಿ ಪರಮೇಶ್ವರ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಆ ತನಿಖೆಯ ಬಳಿಕ ಇವರ ಪಾತ್ರ ಗೊತ್ತಾಗುತ್ತೆ, ಅಂದ್ರೆ ದರ್ಶನ್ ಪಾತ್ರ ಏನಿದೆ ಅನ್ನೋದು ಗೊತ್ತಾಗುತ್ತೆ. ತನಿಖೆ ಬಳಿಕ ಏನ್ ಕಾರಣ ಇರಬಹುದು ಅನ್ನೋದು ಗೊತ್ತಾಗುತ್ತೆ ಅಂತ ಗೃಹ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ.
ಒಬ್ಬ ವ್ಯಕ್ತಿ ಕೊಲೆ ಆಗಿದ್ದಾರೆ ಬೆಂಗಳೂರಿನಲ್ಲಿ, ಕೊಲೆ ಆಗಿದ್ದಾರೆ. ಕೊಲೆಯಲ್ಲಿ ಅವ್ರು ಕೆಲವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
ಅವರ ಇನ್ವೆಸ್ಟಿಗೇಷನ್ ಎನ್ಕ್ವೈರಿ ಮಾಡುವಾಗ ದರ್ಶನ್ ಅವರು ಹೆಸರು ಕೂಡ ಬಂದಿದೆ ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ಅವರನ್ನು ಕೂಡ ತನಿಖೆ ಮಾಡೋದಕ್ಕೆ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಮಾಹಿತಿ ಇದೆ. ಅದ್ರ ಮೇಲೆ ತನಿಖೆ ಆಗೋವರೆಗೂ ಕೂಡ ನಾವೇನು ಹೇಳಕ್ಕಾಗಲ್ಲ. ಅವರು ನೇರವಾಗಿ ಇನ್ವಾಲ್ವ್ ಆಗಿದ್ದಾರಾ ಇಲ್ವಾ, ಅಥವಾ ಯಾವ ಯಾವ ಕಾರಣಕ್ಕಾಗಿ ಮರ್ಡರ್ ಆಗಿದೆ, ಇವ್ರ ಹೆಸರು ಯಾಕೆ ಬಂದಿದೆ ಅಲ್ಲಿ ಅನ್ನೋದನ್ನೆಲ್ಲ ತನಿಖೆ ಮಾಡಿ ಮಾಡಿದ ನಂತರನೇ ಗೊತ್ತಾಗುತ್ತೆ. ಹಾಗಾಗಿ ಈ ಈ ಸಂದರ್ಭದಲ್ಲಿ ಬೇರೆ ಏನು ಹೇಳಕ್ಕಾಗೋದಿಲ್ಲ.
ಫಸ್ಟ್ ಇನ್ಫಾರ್ಮೇಶನ್ ಅಲ್ಲಿ ಏನಾದ್ರು ಮಾಹಿತಿ ಇದೆಯಾ?
ಇಲ್ಲ, ಅವರು ಅವರೆಲ್ಲ ನಮ್ಮ ಇಲಾಖೆಯವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಇನ್ವೆಸ್ಟಿಗೇಷನ್ ಹೇಳಕ್ ಬರೋದಿಲ್ಲ.
ರೇಣುಕಾಸ್ವಾಮಿ ಯಾರು ಸರ್? ಮೊದಲನೇ ಪತಿ ಅಂತ ಹೇಳ್ತಾರೆ, ಹೌದಾ ಸರ್?
ಗೊತ್ತಿಲ್ಲ ನಮ್ಗೆ, ಏನು ವಿಚಾರಗಳು ಗೊತ್ತಿಲ್ಲ, ಇಷ್ಟೇ ಗೊತ್ತು.
ಪವಿತ್ರ
ಇದ್ರ ಮೇಲೆ ನಾವೇನು ಈಗ ಹೇಳಕ್ ಬರೋದಿಲ್ಲ.
ಸರ್, ಯಾವಾಗ ಅರೆಸ್ಟ್ ಆಯ್ತು? ಎ- ಎಲ್ಲಿ ಎಲ್ಲಿದ್ದಾರೆ ದರ್ಶನ್ ಈಗ?
ಇಲ್ಲ, ಅವರು ಮೈಸೂರಿನಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಮೈಸೂರಿಂದ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದಾರೆ. ಅವರು ಯಾರು ನಮ್ಮ ಇಲಾಖೆಯವರು ಅವ್ರನ್ನೆಲ್ಲಿ ಇಟ್ಕೊಂಡಿದ್ದಾರೆ ಮತ್ತು ಅವ್ರನ್ನ ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ತನಿಖೆ ಮಾಡ್ತಿದ್ದಾರೆ. ಅದೆಲ್ಲ ಇಲಾಖೆಗೆ ಸಂಬಂಧ.
ದರ್ಶನ್ ಅವ್ರ ಸೂಚನೆ ಇತ್ತಂತ ಸರ್?
ಪಾತ್ರ ಇರೋದಕ್ಕೆ ಬಂಧಿಸಿರ್ತಾರೆ.
ಅವರು ಯಾರು ಅವ್ರನ್ನ ಮೊದಲು ಅರೆಸ್ಟ್ ಮಾಡಿದ್ರಲ್ಲ, ಅವರೆಲ್ಲ ಅವ್ರ ಹೆಸರು ಹೇಳಿದ್ದಾರೆ ಅಂತ ಕೇಳಿದೆ. ಹಾಗಾಗಿ ಅವ್ರನ್ನ ಮಾಡ್ಬೇಕಲ್ಲ, ಯಾಕಂದ್ರೆ ಇದು ಮರ್ಡರ್ ಕೇಸ್ ಆದದ್ರಿಂದ ಸೀರಿಯಸ್ ಆಗಿ ಮಾಡ್ಬೇಕು.
ಇದೊಂದು ತುಂಬಾ ಸೂಕ್ಷ್ಮ ಪ್ರಕರಣ ಆಗಿರೋದ್ರಿಂದ, ನಟ ದರ್ಶನ್ಗೆ ಸಾಕಷ್ಟು ಫ್ಯಾನ್ ಬೇಸ್ ಇರೋದ್ರಿಂದ ತುಂಬಾನೇ ಜಾಗರೂಕತೆ ವಹಿಸಿ ಇನ್ವೆಸ್ಟಿಗೇಷನ್ ನಡೆಸಬೇಕಾಗುತ್ತೆ. ಇದರ ಕಂಟಿನ್ಯೂಸ್ ಕವರೇಜ್ ಕೂಡ ಮುಂದುವರಿಯುತ್ತೆ ಸ್ಮಾಲ್ ಬ್ರೇಕ್ ನ ಬಳಿಕ.
ನೇರವಾಗಿ ಮೆಡಿಕಲ್ ಶಾಪ್ ಬಳಿ ಪೊಲೀಸರ ಟೀಮ್ ತೆರಳುತ್ತೆ. ಅಲ್ಲಿ ಹೋಗಿ ಪರಿಶೀಲನೆ ನಡೆಸುವಂತ ಸಂದರ್ಭದಲ್ಲಿ ಆತನ ರೂಮ್ ನಲ್ಲಿ ಇರುವಂತಹ ಸ್ನೇಹಿತರ ಬಗ್ಗೆ ಮೊದಲು ಪೊಲೀಸರು ಸಸ್ಪೆಕ್ಟ್ ಮಾಡಿ ಡೌಟ್ ಪಡ್ತಾರೆ. ಅಲ್ಲಿ ಹೋಗಿ ಅವರ ರೂಮ್ ನಲ್ಲಿ ಇದ್ದಂತಹ ಫ್ರೆಂಡ್ಸ್ ಕೂಡ ವಿಚಾರಣೆಗೆ ಒಳಪಡಿಸುವಂತಹ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳು ಮಾಡ್ತಾರೆ. ಈ ರೀತಿ ವಿಚಾರಣೆಗೆ ಒಳಪಡಿಸುವಂತಹ ಸಂದರ್ಭದಲ್ಲಿ ಆತನನ್ನ ಯಾರೋ ಕಳೆದ ಕೆಲ ದಿನಗಳ ಹಿಂದೆ ಕರ್ಕೊಂಡು ಹೋದ್ರು, ಒಂದಿಬ್ರು ಬಂದಿದ್ರು ಅನ್ನೋ ಮಾಹಿತಿಯನ್ನ ನೀಡ್ತಾರೆ. ಆ ಮಾಹಿತಿ ಸಿಕ್ಕಂತ ತಕ್ಷಣ ಪೊಲೀಸರು ಆತನ ಸೋಷಿಯಲ್ ಮೀಡಿಯಾವನ್ನ ಆಕ್ಟಿವೇಟ್ ಮಾಡಿ ಪರಿಶೀಲನೆ ನಡೆಸುವಂತ ಕೆಲಸವನ್ನು ಮಾಡ್ತಾರೆ. ಯಾವ ಉದ್ದೇಶಕ್ಕೋಸ್ಕರ ಕರೆದೊಯ್ದಿರ್ಬೋದು, ಯಾರು ಕಿಡ್ನಾಪ್ ಮಾಡಿರ್ಬೋದು ಅಂತ ಹೇಳಿ ಹುಡುಕಾಟ ನಡೆಸುವಂತಹ ಸಂದರ್ಭದಲ್ಲಿ ಅಲ್ಲಿ ಪೊಲೀಸರಿಗೆ ಕ್ಲಿಯರ್ ಆಗಿ ಸಿಗೋದೇನಂತಂದ್ರೆ, ಇಲ್ಲಿ ಪವಿತ್ರ ಗೌಡಗೆ ಆತ ಮೆಸೇಜ್ ಕಳಿಸಿರುವಂತಹ ಅಂಶಗಳು ಕೂಡ ಈಗ ಪತ್ತೆ ಆಗುತ್ತೆ. ಜೊತೆಗೆ ಅವನು
ರೇಣುಕಾಸ್ವಾಮಿ ಅವರ ತಂದೆ ತಾಯಿಯವರನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಯಾವಾಗಿಂದ ರೇಣುಕಾಸ್ವಾಮಿ ನಾಪತ್ತೆಯಾಗಿದ್ದಾರೆ, ಎಲ್ಲಿದ್ರು, ಏನ್ ಮಾಡಿದ್ರು, ಈ ಬಗ್ಗೆ ಪೊಲೀಸರು ಆ ಸಾಕಷ್ಟು ಮಾಹಿತಿಯನ್ನ ರೇಣುಕಾಸ್ವಾಮಿ ಅವರ ಪೇರೆಂಟ್ಸ್ ನಿಂದ ಪಡ್ಕೊಂಡಿದ್ದಾರೆ. ರೇಣುಕಾಸ್ವಾಮಿ ಕುಟುಂಬಸ್ಥರಿಂದ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಸೊ ಆ ಮಾಹಿತಿ ಕೊಟ್ಟ ನಂತರ ಕಾಮಾಕ್ಷಿಪಾಳ್ಯ ಪೊಲೀಸ್ ಸ್ಟೇಷನ್ ಇಂದ ರೇಣುಕಾಸ್ವಾಮಿ ಪೇರೆಂಟ್ಸ್ ಹೊರಗಡೆ ಬಂದಿದ್ದಾರೆ. ಅವರು ಕೂಡ ಸಹಜವಾಗಿ ದುಃಖ ತಪ್ತರಾಗಿದ್ದಾರೆ. ಮೂವತ್ಮೂರು ವರ್ಷದ ಯುವಕನನ್ನ, ಮಗನನ್ನ ಅವರು ಕಳೆದುಕೊಂಡಿದ್ದಾರೆ. ಅದರ ಲೈವ್ ದೃಶ್ಯಾವಳಿಗಳನ್ನ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ.
ಕಾಮಾಕ್ಷಿಪಾಳ್ಯ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬೆಂಗಳೂರಿಗೆ ಕರೆತಂದು ದರ್ಶನ್ಗೆ ಪೊಲೀಸರು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಬೆಂಗಳೂರಿಗೆ ಪೊಲೀಸರು ಕರೆ ತಂದಿದ್ದಾರೆ. ದರ್ಶನ್ ವಿಚಾರಣೆ ಸದ್ಯಕ್ಕಾಗ್ತಾ ಇದೆ. ಬೆಳಗ್ಗೆಯಿಂದಲೂ ನಟ ದರ್ಶನ್ಗೆ ಪೊಲೀಸರು ಪ್ರಶ್ನೆಗಳ ಸುರಿಮಳೆಗೈತಾ ಇದ್ದಾರೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ದರ್ಶನ್ ವಿಚಾರಣೆ ಆಗ್ತಾ ಇದೆ. ಅದೇ ಪೊಲೀಸ್ ಸ್ಟೇಷನ್ಗೆ ಪವಿತ್ರ ಗೌಡ ಅವರ ಆಗಮನ ಸದ್ಯಕ್ಕಾಯ್ತು. ಆರ್ ಆರ್ ನಗರದಲ್ಲಿ ಇದ್ರು. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಂತ ಆ ಯುವಕ ಕಮೆಂಟ್ ಮಾಡ್ತಾ ಇದ್ದ, ಯಾವ ಕಾರಣಕ್ಕೋಸ್ಕರ ಇಷ್ಟೊಂದು ಪ್ರವೋಕ್ ಆದ್ರಿ ನೀವು? ನೀವೊಬ್ಬ ದೊಡ್ಡ ಸ್ಟಾರ್, ಸ್ಟಾರ್ಗಳು ಅಂತಂದ್ರೆ ಅಲ್ಲಿ ಪಾಸಿಟಿವ್ ನೆಗೆಟಿವ್ ಎರಡೂ ಕಮೆಂಟ್ಗಳು ಇದ್ದೇ ಇರುತ್ತೆ. ಆ ಕಮೆಂಟ್ಗಳನ್ನ ನಿಭಾಯಿಸ್ಬೇಕಾಗುತ್ತೆ. ಆ ಕಮೆಂಟ್ಗಳನ್ನ ನಿಭಾಯಿಸ ನಿಭಾಯಿಸೋದಕ್ ಆಗಲ್ಲ ಅಂತಂದ್ರೆ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಗಳನ್ನ ಯಾಕೆ ಇಟ್ಕೊಳ್ತೀರಾ ಅನ್ನೋದು ಒಂದು ಸಹಜ ಪ್ರಶ್ನೆ ಕೂಡ ಇಲ್ಲಿ ಮೂಡುತ್ತೆ. ಅದರ ಜೊತೆಗೆ ಇಂತಹ ಕಮೆಂಟ್ಗಳು ಬಂದಂತಹ ಸಂದರ್ಭದಲ್ಲಿ ಕಾನೂನನ್ನ ಕೈಗೆತ್ತಿಕೊಂಡಿದ್ಯಾಕೆ ಅಂತ. ಇನ್ನು ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಅಲ್ಲಿ ಏನಾಗ್ತಾ ಇದೆ ಅನ್ನೋ ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾ ಹೋಗ್ತಾರೆ. ಶಿವು, ಏನೇನ್ ಆಗ್ತಾ ಇದೆ ಪೊಲೀಸ್ ಸ್ಟೇಷನ್ ಅಲ್ಲಿ, ವಿಚಾರಣೆ ಹೇಗ್ ಸಾಗ್ತಾ ಇದೆ, ಏನೇನ್ ಪ್ರಶ್ನೆ ಕೇಳ್ತಿದ್ದಾರೆ ಪೊಲೀಸರು?
ಕಳೆದ ಮೂರು ಗಂಟೆಗಳಿಂದಲೂ ಕೂಡ ನಟ ದರ್ಶನ್ ಸೇರಿದಂತೆ ಒಟ್ಟು ಹನ್ನೊಂದು ಜನರ.